ಮನುಷ್ಯ ತನಗೆ ಕಷ್ಟವೇ ಇರಲಿ, ಸುಖವೇ ಇರಲಿ, ತನಗೆ ಬಡತನವೇ ಇರಲಿ, ಶ್ರೀಮಂತಿಕೆ ಇರಲಿ, ಎಲ್ಲರೂ ತನ್ನೊಂದಿಗೆ ಎಲ್ಲ ಸಮಯದಲ್ಲೂ ಒಂದೇ ತೆರನಾಗಿ ವರ್ತಿಸಬೇಕು, ನಡೆದುಕೊಳ್ಳಬೇಕು ಎಂದು ಬಯಸುತ್ತಾನೆ. ಆದರೆ ನಮ್ಮ ಸಮಯ ಕೆಟ್ಟಾಗ ನಮ್ಮಿಂದ ಎಲ್ಲರೂ ದೂರವಾಗುತ್ತಾರೆ. ಆ ಪರಮಾತ್ಮನೊಬ್ಬನೇ ನಮ್ಮ ಜೊತೆಗೆ ನಿಂತುಕೊಳ್ಳುತ್ತಾನೆ ಮತ್ತು ನಮ್ಮ ಜೊತೆಗೆ ಯಾರು ಋಣ ಸಂಬಂಧವನ್ನು ಹೊಂದಿದ್ದಾರೋ ಅವರು ಮಾತ್ರ ನಮ್ಮ ಜೊತೆಗೆ ಕಷ್ಟಕಾಲದಲ್ಲಿ ಉಳಿದುಕೊಳ್ಳುತ್ತಾರೆ. ಯಾರು ನಿಜವಾಗಿ ನಮ್ಮವರು ಎನ್ನುವುದು ತಿಳಿಯುವುದು ನಮ್ಮ ಕಷ್ಟಕಾಲದಲ್ಲಿಯೇ ಹೊರತು ನಮ್ಮ ಸುಖ ಸಂತೋಷದ ಟೈಮಿನಲ್ಲಿ ಅಲ್ಲ. ಈ ಜೀವನ ಬಹಳ ಅರಿತು ನಡೆಯಬೇಕಿದೆ. ನಿಜವಾಗಿಯೂ ನಮ್ಮ ಸ್ನೇಹಿತರು ಯಾರು, ನಮ್ಮ ಹಿತಶತ್ರುಗಳು ಯಾರು ಎನ್ನುವುದು ತಿಳಿಯುವುದೇ ಈ ಜೀವನದ ಸ್ವಾರಸ್ಯ. ಓಂ ಸಾಯಿರಾಮ್.